Hey fam, welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನೀವೀಗ ಅನ್ಕೋಬೋದಲ್ಲ, ಏನು ಇವತ್ತು ಯಾವಾಗಲೂ ತುಳುವಲ್ಲಿ ವ್ಲಾಗ್ ಮಾಡುವವಳು ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದಾಳೆ ಅಂತ. Reason ಹೇಳ್ತೇನೆ ಯಾಕೆ ಅಂತ. ಅದಕ್ಕಿಂತ ಮುಂಚೆ ನೀವು ನನಗೆ ತುಳು ಮಾತಾಡುವಾಗ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಕನ್ನಡದಲ್ಲಿ ನಾನು ವ್ಲಾಗ್ ಮಾಡುವಾಗ ಸಹ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಓಕೆ, ನಾನೀಗ Reason ಎಂತ ಅಂತ ಹೇಳ್ತೇನೆ. ನಾನು ಈಗ ಒಂದು ಯೂಟ್ಯೂಬರ್ ಆಗಿರೋದ್ರಿಂದ ಎಲ್ಲ ಆ್ಯಂಗಲಲ್ಲಿ ಸಹ ನಾನು ಯೋಚನೆ ಮಾಡಬೇಕಾಗ್ತದೆ, ಗೊತ್ತಾಯ್ತಾ? ಇದು ಒಂದು ನನಗೆ 1 ವೀಕ್ ಮುಂಚೆನೇ ನನಗೆ ತಲೆಯಲ್ಲಿ ಬಂದಿತ್ತು, ಬಟ್ ನಾನು ಬೇಡ ತುಳುವಲ್ಲೇ ಮಾಡುವ ಅಂತ ಅಂದ್ಕೊಂಡೆ. ಎಂಥ Reason ಅಂತ ಹೇಳಿದರೆ, ನಾನು ತುಳುವಲ್ಲಿ ವ್ಲಾಗ್ ಮಾಡಿದರೆ ಈ ತುಳು ಅವರು ಮಾತ್ರ ನೋಡ್ತಾರೆ, ಗೊತ್ತಾಯ್ತಾ? ವೀಡಿಯೋನ ನನಗೆ ನನ್ನ ವೀಡಿಯೋಗೆ ನೀವು ನೋಡ್ತಿರ್ಬೋದು, ಅಷ್ಟೊಂದು ವ್ಯೂಸ್ ಏನು ಹೋಗ್ತಿಲ್ಲ. ಅದಕ್ಕೋಸ್ಕರ ಒಂದ್ಸಲ ಟ್ರೈ ಮಾಡಿ ನೋಡುವ. ನಂದು ಆಲ್ರೆಡಿ ಒಂದು ಕನ್ನಡ ಚಾನಲ್ ಉಂಟು, ಬಟ್ ನಾನು ಅದನ್ನು ಯೂಸ್ ಮಾಡ್ತಿಲ್ಲ. ಅಂದರೆ ನನಗೆ ಇದರಲ್ಲಿ ತುಳು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇರೋದ್ರಿಂದ ನನ್ನ ಕಾನ್ಸಂಟ್ರೇಷನ್ ಫುಲ್ ತುಳು ಚಾನಲಲ್ಲೇ ಉಂಟು. ಕನ್ನಡದಲ್ಲಿ ನನಗೆ ಅಷ್ಟು ಕನ್ನಡ ಚಾನಲಲ್ಲಿ ಇನ್ನೊಂದು ವೀಡಿಯೋ ಹಾಕಬೇಕು, ಎರಡೆರಡು ಚಾನಲ್ ಇಟ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಆಗ್ತುಂಟು. ಆನ್ ಮಾಡುವಾಗೆಲ್ಲ ಅಷ್ಟು ಈಸಿಯಾಗಿ ಮಾಡಿದೆ. ಅದರಲ್ಲಿ ಸಹ ಒಂದು 4 ಟು 5 ವೀಡಿಯೋಸ್ ಉಂಟು. ಜಾಸ್ತಿಯಾಗಿ ಅಡಿಗೆ ಮಾಡುವಂಥ ವೀಡಿಯೋಸ್ ಇರುವುದು ಅದರಲ್ಲಿ. ಒಂದು <coughs> 3 ವೀಡಿಯೋಸ್ ನಂದು ಅಡಿಗೆ ಮಾಡೋದಿತ್ತು, ಅದು ಒಳ್ಳೆ ರೀಚ್ ಆಗಿದೆ, ಗೊತ್ತಾಯ್ತಾ? ಅದು ಒಳ್ಳೆ ಹೋಗಿದೆ. ಒಂದು ವಿಡಿಯೋ ಅಂತೂ 4,500 ಆ ಥರ ಲಾಂಗ್ ವಿಡಿಯೋ ಹೋಗಿದೆ. ಸೊ ಹಾಗಾಗಿ ನನಗೆ ಸಖತ್ ಖುಷಿ ಉಂಟು. ಅದು ಅಂದರೆ ಅದರಲ್ಲೂ ಅಷ್ಟು ಹೋಗಿದ್ದು. ಅದು ನಂಗೆ ಈಗ ಅನ್ನಿಸ್ತಾ ಉಂಟು, ಎರಡು ಚಾನಲ್ ಮೇಂಟೈನ್ ಮಾಡೋದಕ್ಕಿಂತ ಒಂದೇ ಚಾನಲಲ್ಲಿ ಮಾಡುವ, ಆ ಚಾನಲದ್ದು ಫುಲ್ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡುವ, ಇಲ್ಲಾಂದರೆ ಬೇಡ, ಅದು ಹಾಗೆ ಇರಲಿ, ಅದರಲ್ಲಿ ವ್ಲಾಗ್ ಹಾಕೋದಿಲ್ಲ, ಇದರಲ್ಲೇ ನಾನು ಕನ್ನಡದಲ್ಲಿ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೇನೆ ಅಂತ. ಹಾಗೆ ಒಂದು ಚಿಕ್ಕ ವಿಡಿಯೋ ಇದು. ಅಂದರೆ ನಾನು ಯೋಚನೆ ಮಾಡಿದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ನಾನೊಬ್ಳು ಯೂಟ್ಯೂಬರ್ ಆಗಿರೋದ್ರಿಂದ, ಚಿಕ್ಕ ಯೂಟ್ಯೂಬರ್, ದೊಡ್ಡದೇನಲ್ಲ, ಆದರೆ ನನಗೆ 5 ತಿಂಗಳಲ್ಲಿ ತುಳು ಅಂದರೆ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಗೊತ್ತಾಯ್ತು. ತುಳುವಲ್ಲಿ ಮಾತಾಡಿ ನನಗೆ 5 ತಿಂಗಳಲ್ಲಿ 1500 ಸಮಥಿಂಗ್ ಆಗಿದೆ, ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ನನ್ನ ವೀಡಿಯೋ ಇಷ್ಟಪಟ್ಟಾಗಿದ್ದಾರೆ. ಸೊ ಇನ್ನೂ ಅಷ್ಟೇ, ಇನ್ನೂ ನನಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ನನ್ನ ವೀಡಿಯೋ ರೀಚ್ ಆಗಬೇಕು ಅಂದರೆ ನಾನು ಎರಡು ಈ ತುಳು ಕನ್ನಡ ತುಳು ಬಿಟ್ಟು ಕನ್ನಡದಲ್ಲಿ ಮಾತಾಡಿ ವೀಡಿಯೋಸ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ನಂದು ತಲೆಯಲ್ಲಿರೋದಿಷ್ಟೇ ಅಂತ ಅಂದರೆ, ತುಳುವಲ್ಲಿ ವೀಡಿಯೋ ಮಾಡಿದ್ರೆ ನಮ್ಮ ತುಳು ಅವರು ಮಾತ್ರ ನೋಡ್ತಾರೆ, ಗೊತ್ತಾಯ್ತಾ? ಕನ್ನಡದವರಿಗೆ ಅಷ್ಟು ಅರ್ಥ ಆಗೋದಿಲ್ಲ. ಸೊ ನಮ್ಮದು ಕನ್ನಡದಲ್ಲಿ ಮಾಡಿದರೆ ನಾವು ತುಳುವವರಿಗೆ ಸಹ ಅರ್ಥ ಆಗ್ತದೆ, ಕನ್ನಡದವರಿಗೂ ಸಹ ಅರ್ಥ ಆಗ್ತದೆ ನಮ್ಮ ಭಾಷೆ. ಓಕೆ, ಕನ್ನಡದಲ್ಲಿ ಮಾತಾಡಿದರೆ ಅದಕ್ಕೋಸ್ಕರ ಅಷ್ಟೇ, ಬೇರೆ ಎಂಥ Reason ಇಲ್ಲ. ನಾನು ಎಲ್ಲ ಆ್ಯಂಗಲಲ್ಲಿ ಸಹ ಯೋಚನೆ ಮಾಡಬೇಕಾಗ್ತದೆ, ಅದಕ್ಕೋಸ್ಕರ ನನ್ನ ಸಿಚುವೇಶನ್ ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ನೀವು ನೋಡ್ತಿರ್ಬೋದು ನನ್ನ ವೀಡಿಯೋಗೆ ಅಷ್ಟೊಂದು ವ್ಯೂಸ್ ಏನು ಹೋಗ್ತಿಲ್ಲ. ಸೊ ಅದಕ್ಕೋಸ್ಕರ ನನ್ನ ವೀಡಿಯೋಗಳಿಗೆ ಹೀಗೆ ನನಗೆ ಇಷ್ಟು ತನಕ ಎಷ್ಟು ಸಪೋರ್ಟ್ ಮಾಡ್ತಿದ್ರು, ಹಾಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ, ಆಯಿತಾ? ಮತ್ತೆ ಎಂತ ಗೊತ್ತುಂಟಾ, ನಾನು ಎಂಥದ್ದು ಹೇಳಬೇಕಂತಿದ್ದೆ, <laughs> ಮರ್ತೋಯ್ತು. ಹಾಂ, ಅಷ್ಟೇ, ಸರಿ, ಓಕೆ. ನೀವು ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವೀಡಿಯೋ ನಂದು ಮಗಳದ್ದು ಬರ್ತ್ಡೇ ನಾಳೆ. ಅಂದರೆ 22ಗೆ ಬರ್ತ್ಡೇ ಆಗಿದೆ, ಸೆಲೆಬ್ರೇಷನ್ ನಾಳೆ ಇಟ್ಕೊಂಡಿದ್ದೇವೆ, ಸಂಡೇ. ಸೊ ಫ್ಯಾಮಿಲಿ ಎಲ್ಲ ಬರ್ತಾರೆ. ಸೊ ಮಸ್ತ್ ಮಸ್ತ್ ಅಂತ ಹೇಳಿ ತುಳು ಮಾತಾಡಿ ಮಾತಾಡಿ ತುಳುವೇ ಬರ್ತದೆ. ಸೊ ಸಖತ್ ಖುಷಿ ಆಗ್ತಾ ಉಂಟು ಅವರೆಲ್ಲ ಬರೋದು. ಸೊ ನಾನು ಎಲ್ಲರನ್ನ ತೋರಿಸ್ತೇನೆ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋ ಡೆಫಿನೆಟ್ಲಿ ನಾನು ಇದೊಂದು ನಂದು ಮಗಳದ್ದು ಬರ್ತ್ಡೇ ವಿಡಿಯೋ ಆಗಿರ್ತದೆ. ಇನ್ನು ಒಂದು ದಿವಸ ಇರೋದು, ಇವತ್ತು ಒಂದಾದರೆ ನಾಳೆ ಫುಲ್ ಕ್ಲೀನಿಂಗ್ ಕ್ಲೀನಿಂಗ್, ಸಾಕು ಸಾಕಾಗಿ ಹೋಯಿತು ಕೆಲಸ ಮಾಡಿ ಮಾಡಿ. ಸೊ ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ ನಾನು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಆಯಿತಾ? ಹೀಗೆ. ಓಕೆ, ಇದಿಷ್ಟೊಂದು ಚಿಕ್ಕ ವಿಡಿಯೋ ಆಗಿರ್ತದೆ. ಅಂದರೆ ನಾನು ನಿಮಗೆ ಹೇಳಬೇಕಲ್ಲ, ಸಡನ್ನಾಗಿ ನಾನು ಮಾಡೋದು ತಪ್ಪಾಗ್ತದೆ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ ಹೇಳಿ ವಿಡಿಯೋನ ನಾಳೆಯಿಂದ ಕನ್ನಡದಲ್ಲಿ ಮಾಡ್ತೇನೆ. Okay, thank you so much for this watching video, sorry, thank you so much for watching this video. ಏನೇನೋ ಹೇಳ್ತಾ ಇದ್ದೇನೆ, ಆಯಿತಾ? ನನಗೆ ತಲೆ ಸರಿಯೇ ಇಲ್ಲ. ಅಂದರೆ ಒಂದ್ಸಲ ಮಾಡಬೇಕಂತ ಅನ್ನಿಸ್ತು, ಒಂದ್ಸಲ ಬೇಕಾ ಬೇಡವಾ ಆ ಥರ ಫೀಲ್ ಆಯಿತು. ಸೊ ಫೈನಲಿ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ, ಕನ್ನಡದಲ್ಲಿ ವಿಡಿಯೋ ಮಾಡ್ತೇನೆ ಅಂತ ಹೇಳಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಹಾಕಿ. ಓಕೆ, ಇಷ್ಟು ಹೇಳ್ತೇನೆ. ನನ್ನ ಇವತ್ತಿನ ಒಂದು ಚಿಕ್ಕ ವ್ಲಾಗನ್ನು ನಿಲ್ಲಿಸ್ತೇನೆ. ಏನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿ ನಿಲ್ಲಿಸ್ತೇನೆ. Tata, take care, bye bye and thanks for watching.